ನಮಸ್ತೆ ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ನ ಸೀರೀಸನ್ನು ಸ್ಟಾರ್ಟ್ ಮಾಡಿದ್ದೆ ನಾನು. ಸೊ ಈ ಒಂದು ಕ್ಲಾಸಲ್ಲಿ ನಾವು ಪ್ರಮುಖವಾಗಿರುವಂತಹ ಹತ್ತು ವಾಕ್ಯಗಳನ್ನು ನಾವು ಕನ್ನಡದಿಂದ ಇಂಗ್ಲೀಷ್ಗೆ ಹೇಗೆ ಭಾಷಾಂತರ ಮಾಡೋದಂತ ಎಕ್ಸ್ಪ್ಲೇನ್ ಮಾಡಿಕೊಡ್ತೀನಿ. ಸೊ ಇದು spoken English class number three, right? So ಹಾಗಾದರೆ ಮೊದಲಿನ ವಾಕ್ಯ ಹೀಗಿದೆ. ಸೊ ನಲವತ್ತೊಂಬತ್ತನೇ ವಾಕ್ಯ. ಸೊ ನಾನು ಪ್ರೀವಿಯಸ್ಸಲ್ಲಿ ಇಪ್ಪತ್ನಾಲ್ಕು ಸೆಂಟೆನ್ಸನ್ನು ಹೊಂದಿರುವಂತಹ ಎರಡು ವೀಡಿಯೋಸನ್ನು ಪ್ರೊವೈಡ್ ಮಾಡಿದ್ದೀನಿ. ಸೊ ಇದು ನಲವತ್ತೊಂಬತ್ತನೇದು, ರೈಟ್? ಸುಮಾರು ಎರಡು ಸಾವಿರ ಪ್ಲಸ್ ಸೆಂಟೆನ್ಸ್ಗಳು ನಾವು ಕಲ್ಕೊಂಡು ಹೋಗೋಣ, ರೈಟ್? ಟವೆಲ್ ಇಂದ ಮೈ ಒರೆಸಿಕೋ. ನೋಡಿ, ಕನ್ನಡದಲ್ಲಿದೆ ಟವೆಲ್ ಇಂದ ಮೈ ಒರೆಸಿಕೋ. ಇದನ್ನು ಇಂಗ್ಲೀಷಲ್ಲಿ ಏನಂತೇಳಿ ಕರೀತಾರೆ ಅಂದರೆ towel your body, towel your body ಅಂತೇಳಿ ಕರೆಯುತ್ತಾರೆ. ಸೊ ಅದೇ ರೀತಿ ಐವತ್ತನೇ ಸೆಂಟೆನ್ಸ್ ಬಂದು ಜಡೆ ಹಾಕು. ನೋಡಿ ಸ್ನೇಹಿತರೆ, ಜಡೆ ಹಾಕು ಸಾಮಾನ್ಯವಾಗಿ ನಾವು ಮಗು ತಾಯಿಗೆ ಹೇಳುತ್ತೆ, ಸೊ ಅಮ್ಮ ನನ್ನ ಜಡೆ ಹಾಕು ಅಂತೇಳಿ, ರೈಟ್? ಅಂದರೆ ಕೂದಲ ಬಾಚು ಅಥವಾ ಜಡೆ ಹಾಕು ಅಂತೇಳಿ. ಸೊ ಇದನ್ನು ಇಂಗ್ಲೀಷಲ್ಲಿ ಏನಂತೇಳಿ ಕರೀತಾರೆ ಅಂದರೆ ಪ್ಲೇಟ್ my hair ಅಥವಾ ಬ್ರೈಡ್ my hair ಅಂತೇಳಿ ಕರೆಯುತ್ತಾರೆ. ಸೊ ಅದೇ ರೀತಿ ಐವತ್ತೊಂದನೇ ಸೆಂಟೆನ್ಸ್, ಅದರ ಬಟನ್ ಬಿಚ್ಚು. ನೋಡಿ ಸ್ನೇಹಿತರೆ, ಯಾವುದರ ಒಂದು ವಸ್ತುವಿನ ಬಟನ್ ಬಿಚ್ಚು ಅಥವಾ ಅಥವಾ ಈ ರೀತಿ ನಾವು ಅದರ ಬಟನ್ ಬಿಚ್ಚು ಅಂತೇಳಿ ಕರೀತೀವಲ್ಲ, ಸೊ ಇದನ್ನು ಇಂಗ್ಲೀಷಲ್ಲಿ ನಾವು ಅನ್ಬಟನ್ it, ಅನ್ಬಟನ್ it ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ಐವತ್ತೆರಡನೇದು, ಬೇಗ ನಿನ್ನ ಶರ್ಟ್ ಬಟನ್ ಹಾಕೋ. ಸೊ ಬೇಗ ನಿನ್ನ ಶರ್ಟ್ ಬಟನ್ ಹಾಕೋ. ಸೊ ಇದನ್ನು ಇಂಗ್ಲೀಷಲ್ಲಿ button your shirt quickly, button your shirt quickly, ಬೇಗನೆ, ಕ್ವಿಕ್ಲಿ ಅಂತೇಳಿ ನಾವು ಕರೆಯುತ್ತೇವೆ, ರೈಟ್? ಸೊ ಅದೇ ರೀತಿ ಐವತ್ತ್ಮೂರನೇ ಸೆಂಟೆನ್ಸ್, ಶರ್ಟ್ ಸ್ಲೀವ್ಸ್ನ ಮೇಲಕ್ಕೆ ಮಡಚು. ಅಂದರೆ ನಾವು ಇಲ್ಲಿ ಶರ್ಟ್ ಒಂದು ಸ್ಲೀವ್ಸ್ ಏನು ಇರ್ತಾರ, ಸ್ಟೀಮ್ಸ್ ಅಥವಾ ನಾವು ಸ್ಲೀವ್ಸ್ ಅಂತೇಳಿ ಕರಿತೀವಲ್ಲ, ಸೊ ಅದನ್ನು ಮೇಲಕ್ಕೆ ಮಡಚು. ಸೊ ಇದನ್ನು ಇಂಗ್ಲೀಷಲ್ಲಿ roll up your shirt sleeves ಅಂತೇಳಿ ಕರೆಯುತ್ತೇವೆ. Roll up your shirt sleeves ಅಂತೇಳಿ ಕರೆಯುತ್ತೇವೆ, ರೈಟ್? ಸೊ ಅದೇ ರೀತಿ ಐವತ್ನಾಲ್ಕನೇದು, ಸೊ ನಿನ್ನ ಜಾಕೆಟ್ ಜಿಪ್ ಹಾಕೋ, ನಿನ್ನ ಜಾಕೆಟ್ನ ಜಿಪ್ ಹಾಕೋ. ಸೊ ಇದನ್ನು ಇಂಗ್ಲೀಷಲ್ಲಿ ನಾವು ಜಿಪ್ ಅಪ್ your jacket ಅಂತೇಳಿ ಕರೆಯುತ್ತೇವೆ, zip up your jacket. So ಅದೇ ರೀತಿ ಐವತ್ತೈದನೇ ಸೆಂಟೆನ್ಸ್, ಟೈ ಕಟ್ಟಿಕೋ, ರೈಟ್? ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಸೊ ಟೈ ಕಟ್ಟಿಕೋ. ಇದನ್ನು ಇಂಗ್ಲೀಷಲ್ಲಿ not your tie ಅಥವಾ ಟೈ your tie ಅಂತೇಳಿ ಕರೆಯುತ್ತೇವೆ. ಸೊ ಅದೇ ರೀತಿ ಐವತ್ತಾರನೇ ಸೆಂಟೆನ್ಸ್ ನೋಡಿ, ಕರೋನಾದಲ್ಲಿ ಆ್ಯಂಡ್ ಈಗ ಪ್ರೆಸೆಂಟಲ್ಲಿ ಕೂಡ ನಾವು ಈ ಒಂದು ವಾಕ್ಯ ತುಂಬ ಕೇಳಿರ್ತೀವಿ, ಮಾಸ್ಕ್ ಹಾಕಿಕೋ, ಮಾಸ್ಕ್ ಹಾಕಿಕೋ. ಸೊ ಇದನ್ನು ಇಂಗ್ಲೀಷಲ್ಲಿ ಪುಟ್ ಆನ್ the mask ಅಥವಾ ಪುಟ್ the mask on ಅಂತೇಳಿ ಕರೆಯುತ್ತೇವೆ. ಪುಟ್ ಆನ್ the mask ಅಥವಾ ಪುಟ್ the mask on ಅಂತೇಳಿ ಕರೆಯುತ್ತೇವೆ. ಅದೇ ರೀತಿ ಐವತ್ತೇಳನೇ ಸೆಂಟೆನ್ಸ್, ಮಾಸ್ಕ್ ಬಿಚ್ಚು, ಮಾಸ್ಕ್ ಬಿಚ್ಚು, ಟೇಕ್ ಆಫ್ the mask ಅಥವಾ ಟೇಕ್ your mask of ಅಂತೇಳಿ ಕರೆಯುತ್ತೇವೆ. ಅದೇ ರೀತಿ ಐವತ್ತೆಂಟನೇ ಸೆಂಟೆನ್ಸ್, ನಿನ್ನ ಮಾಸ್ಕ್ ಮೇಲಕ್ಕೆ ಎಳೆದುಕೋ, ರೈಟ್? ನಿನ್ನ ಮಾಸ್ಕ್ ಮೇಲಕ್ಕೆ ಎಳೆದುಕೋ. Pull up your mask, pull up your mask ಅಂತೇಳಿ ಕರೆಯುತ್ತೇವೆ, ರೈಟ್? ಅದೇ ರೀತಿ ಐವತ್ತೊಂಬತ್ತನೇದು, ನನಗೆ ಸ್ವಲ್ಪ ಹೆಲ್ಪ್ ಮಾಡು, ನನಗೆ ಸ್ವಲ್ಪ ಹೆಲ್ಪ್ ಮಾಡು. Give me a hand, give me a hand ಅಂತೇಳಿ ಕರೆಯುತ್ತೇವೆ. ಅದೇ ರೀತಿ ಇದನ್ನು ಟೇಬಲಿಂದ ತೆಗೆ, ಯಾವುದೇ ವಸ್ತುವನ್ನು ಟೇಬಲಿಂದ ತೆಗೆ, ಇದನ್ನು take it off the table, take it off the table ಅಂತೇಳಿ ಕರೆಯುತ್ತೇವೆ. ಸೊ ಇಲ್ಲಿಗೆ ಈ ಒಂದು ಹತ್ತು ಸೆಂಟೆನ್ಸ್ ಸಾಕು. ಟೋಟಲ್ಗೆ ನಾವು ಅರವತ್ತು ಸೆಂಟೆನ್ಸನ್ನು ಡಿಸ್ಕಷನ್ ಮಾಡ್ಕೊತ ಹೋಗಿದ್ದೀವಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಹತ್ತು ಸೆಂಟೆನ್ಸನ್ನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ, right? Please like, share, subscribe.